ಹಾಯ್, ಹಲೋ, ನಮಸ್ತೆ, ಶುಭೋದಯ ಸ್ನೇಹಿತರೆ. ಹೇಗಿದ್ದೀರಾ ನೀವೆಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ನಾನಿವತ್ತು ಕೊಬ್ಬರಿ ಮಿಠಾಯಿ ಮಾಡ್ತಾಯಿದ್ದೀನಿ. ಕೊಬ್ಬರಿ ಮಿಠಾಯಿಗೆ ಒಂದು ತೆಂಗಿನಕಾಯಿ ಸಣ್ಣದ ಸಂಪೂರ್ಣವಾಗಿ ತುರ್ಕೊಂಡು ಅದನ್ನು ಸ್ವಲ್ಪ ಮಿಕ್ಸಿಯಲ್ಲಿ ಸಹ ಗಿರ್ರಂತ ತಿರುಗಿಸಿಟ್ಕೊಂಡಿದ್ದೀನಿ. ನೋಡಿ, ಒಂದು ಕಪ್ ಆಗಿದೆ. ಈ ಕಪ್ಪಿನ ಅಳತೆಯಲ್ಲೇ ಒಂದು ಕಪ್ಪು ಸಕ್ಕರೆಯನ್ನು ತೊಗೊಂಡಿದ್ದೀನಿ. ಇದು ಏಲಕ್ಕಿ ಪುಡಿ, ಸ್ವಲ್ಪ ಹಾಲು, ತುಪ್ಪ, ಇದಿಷ್ಟನ್ನು ಹಾಕಿ ನಾವಿವತ್ತು ಕೊಬ್ಬರಿ ಮಿಠಾಯಿಯನ್ನು ಮಾಡೋಣ. ಮಾಡೋ ವಿಧಾನ ತೋರಿಸ್ತೀನಿ, ಬನ್ನಿ ಸ್ನೇಹಿತರೆ. ನೋಡಿ, ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಇದಕ್ಕೂ ಮುಂಚೆ ನೀವು ಇನ್ನೊಂದು ಕೆಲಸ ಏನು ಮಾಡಬೇಕು ಗೊತ್ತಾ? ನೋಡಿ, ಒಂದು ತಟ್ಟೆಗೆ ತುಪ್ಪವನ್ನು ಎಣ್ಣೆನೋ ಏನು ಅವೈಲಬಿಲಿಟಿ ಇದೆ ಅದು ನಿಮ್ಮ ಹತ್ರ, ಅದನ್ನು ಗ್ರೀಸ್ ಮಾಡಿ ಇಟ್ಕೊಂಬಿಡಿ. ಆಮೇಲೆ ಇನ್ನೊಂದು ಇಂಗ್ರೀಡಿಯೆಂಟ್ ನಿಮಗೆ ತೋರ್ಸೋದು ಮರ್ತುಬಿಟ್ಟಿದೆ. ನಾನಿಲ್ಲಿ ಕೊಬ್ಬರಿ ಮಿಠಾಯಿಗೆ ಬಾದಾಮಿಯನ್ನು ಸ್ವಲ್ಪ ಹೀಗೆ ಹುಡಿ ಮಾಡಿ ಇಟ್ಕೊಂಡಿದ್ದೀನಿ. ವಿಶೇಷವಾಗಿ ಚೆನ್ನಾಗಿರುತ್ತೆ ಇದನ್ನು ಹಾಕಿದ್ರೆ. ಒಮ್ಮೆ ನೀವು ಈ ರೀತಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಬನ್ನಿ ಈಗ ಶುರು ಮಾಡೋಣ. ಸ್ನೇಹಿತರೆ ನೋಡಿ, ಬಾಣಲೆ ಇಟ್ಕೊಂಡಿದ್ದೀನಿ. ದಯಮಾಡಿ ಕ್ಷಮಿಸಿ, ಕರೆಂಟ್ ಇಲ್ಲ. ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೂ ಕರೆಂಟ್ ಇಲ್ಲ ಅಂತ ಹೇಳಿದ್ದ. ನನ್ನ ಹತ್ರ UPS ಎಷ್ಟು ಲೈಟ್ಗಳು ಆನ್ ಆಗಬೇಕೋ ಅಷ್ಟು ಆನ್ ಆಗಿದೆ ಅಷ್ಟೇ. ದಯಮಾಡಿ ಕ್ಷಮಿಸಿ ಎಲ್ಲರೂ. ಈಗ ನಾನು ತೊಗೊಂಡಿರ್ತಕ್ಕಂಥ ಕಪ್ನಲ್ಲಿ ಸಕ್ಕರೆಯನ್ನು ಸಂಪೂರ್ಣ ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಹಾಲನ್ನು ಹಾಕ್ಕೊತೀನಿ, ಜಾಸ್ತಿ ಅಲ್ಲ, ಸ್ವಲ್ಪ ಹಾಲನ್ನು ಹಾಕೋತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೇ ನಾನು ತೆಂಗಿನಕಾಯಿ ತೊಗೊಂಡಿದ್ನಲ್ಲ, ಅದನ್ನು ಸಹ ಸಂಪೂರ್ಣ ಹಾಕ್ಕೊತಾ ಇದ್ದೀನಿ. ಈಗ ಇದನ್ನೆಲ್ಲ ಕೈ ಬಿಡದೆ ನಾವು ಕೆದಕ್ಕೋಬೇಕು. ಈಗ ನಾನು ಸ್ಟವ್ ಆನ್ ಮಾಡಿರಲಿಲ್ಲ ಇದನ್ನೆಲ್ಲ ಹಾಕ್ಕೋಬೇಕಾದ್ರೆ. ಈಗ ಸ್ಟವ್ ಆನ್ ಮಾಡ್ತೀನಿ, ನಂತರ ಸಂಪೂರ್ಣ ಕೆದಕ್ತಾನೇ ಇರಬೇಕು. ನೋಡಿ ಸ್ನೇಹಿತರೆ, ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಇದನ್ನೆಲ್ಲ ಸಂಪೂರ್ಣ ಮಿಕ್ಸ್ ಮಾಡ್ತಾ ಬರೋಣ. ನೋಡಿ ಸ್ನೇಹಿತರೆ, ಈಗ ಸಕ್ಕರೆ ಎಲ್ಲ ಕರಗಿ ತೆಳ್ಳಗಾಗಿದೆ. ನಂತರ ಇದೇ ಗಟ್ಟಿ ಆಗ್ತಾ ಬರುತ್ತೆ. ಸ್ನೇಹಿತರೆ ನೋಡಿ, ಈಗ ಕುದೀತಾ ಇದೆ. ಈಗ ನೀವು ಹುಷಾರಾಗಿ ನೀವು ತಿರುಗ್ಕೋಬೇಕು, ಮೈಗೆ ಸಿಡಿದು ಬಿಡುತ್ತಿದು. ನೋಡಿ, ಈಗ ಸಿಡಿತು ನನಗೂ. ಹುಷಾರು ಮಾತ್ರ, ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ ಆದಷ್ಟು, ಇಲ್ಲಾಂದರೆ ಮೈಗೆ ಕೈಗೆ ಎಲ್ಲ ಹಾರ್ಬಿಡುತ್ತೆ. ಸ್ನೇಹಿತರೆ ನೋಡಿ, ಗಟ್ಟಿ ಆಗ್ತಾ ಬರ್ತಾ ಇದೆ. ಈಗ ನಾನು ತರ್ತರಿಯಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದಂಥ ಬಾದಾಮ್ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಸಹ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ನೇಹಿತರೆ, ನಾನು ಸ್ವಲ್ಪ ಕೇಸರಿ ಬಣ್ಣ ಹಾಕ್ಕೊಂಡಿದ್ದೀನಿ. ನಿಮಗಿಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಸ್ನೇಹಿತರೆ ನೋಡಿ, ಗಟ್ಟಿ ಆಯ್ತಾ ಬಂತು. ಈಗ ಬಾಣಲೆ ಬಿಟ್ಟು ಬರ್ತಾ ಇದೆ ನೋಡಿ. ಹಿಂಗೆ ತೆಗೆದ್ರೆ ಎಲ್ಲೂ ಕಚ್ಕೋತಾ ಇಲ್ಲ. ಈ ಹದಕ್ಕೆ ನಾವು ಮಾಡ್ಕೋಬೇಕು ಯಾವತ್ತೂ. ನೋಡಿದ್ರಲ್ಲ, ನೋಡಿ ಹೇಗೆ ಬರ್ತಾ ಇದೆ ಅಂತ.
ಇನ್ನು ಗಟ್ಟಿ ಆಗ್ಬಿಟ್ರೆ ಕಡು ಪಾಕ ಆಗ್ಬಿಡುತ್ತೆ ನೋಡಿ. ಪ್ರೀತಿಯ ಸ್ನೇಹಿತರೆ ನೋಡಿ, ತೆಗೆದು ತಟ್ಟೆಗೆ ತುಪ್ಪ ಸವರಿದ್ನಲ್ಲ ಅದಕ್ಕೆ ಹಾಕ್ಕೊಂಡಿದ್ದೀನಿ, ಅರ್ಧದಷ್ಟು ಆಗಿದೆ. ಈಗ ಇದು ಸ್ವಲ್ಪ ಆರಲಿ, ನಂತರ ಕಟ್ ಮಾಡ್ಕೊಂಬಿಡೋಣ. ಮಾರ್ಕ್ ಮಾಡ್ಕೊಂಬಿಟ್ರೆ ಆಮೇಲೆ ಈಸಿಯಾಗಿ ಕಟ್ ಮಾಡ್ಕೋಬೋದು. ಚಾಕುಗೂ ಸಹ ಸ್ವಲ್ಪ ತುಪ್ಪ ಸವರ್ಕೊಂಡು ಮಾರ್ಕ್ ಮಾಡಿಟ್ಕೊಂಡ್ಬಿಡ್ತೀನಿ. ನಂತರ ಅದು ಸಂಪೂರ್ಣ ಆರಿದ ಮೇಲೆ ತೆಗಿಬೇಕಾದ್ರೆ ನಿಮಗೆ ಶೇರ್ ಮಾಡ್ತೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನಾವು ಇನ್ನು ಕೃಷ್ಣ ಜನ್ಮಾಷ್ಟಮಿ ಬರ್ತಾ ಇದೆ, ಗಣಪತಿ ಹಬ್ಬ ಬರ್ತಾ ಇದೆ, ಎಲ್ಲದಕ್ಕೂ ಬಹಳ ಪ್ರಿಯವಾದದ್ದು ಈ ಒಂದು ಕೊಬ್ಬರಿ ಮಿಠಾಯಿ. ನೀವು ಸ್ನೇಹಿತರೆ ನೋಡಿ, ಎಲ್ಲ ಮಾರ್ಕ್ ಮಾಡಿ ಇಟ್ಕೊಂಡಿದ್ದೆ ನಾನು ಆಗಲೇ. ಈಗ ಗಟ್ಟಿ ಆಗಿಬಿಟ್ಟಿದೆ. ಈಗ ಕ್ಲೀನಾಗಿ ತೆಗಿಯೋಣ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ನೋಡಿದ್ರಲ್ಲ ಸ್ನೇಹಿತರೆ, ಕೊಬ್ಬರಿ ಮಿಠಾಯಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇ ನೋಡಿ. ತಟ್ಟೆಗೂ ಎಲ್ಲೂ ಕಚ್ಕೊಂಡಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಈ ರೀತಿಯಲ್ಲೇ ನೀವು ಮಾಡ್ಕೊಳ್ಳಿ. ಮಾಡೋ ವಿಧಾನ ತೋರಿಸಿದ್ದೀನಿ. ನೀವು ಬಣ್ಣ ಬೇಕಿದ್ದರೆ ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಹಂಗೆ ನಾರ್ಮಲ್ ಕೊಬ್ಬರಿ ಮಿಠಾಯಿ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ಹಬ್ಬ ಹರಿದಿನ, ಮುಂದೆ ಕೃಷ್ಣ ಜನ್ಮಾಷ್ಟಮಿ, ಗಣಪತಿ ಹಬ್ಬ ಎಲ್ಲದಕ್ಕೂ ಮಾಡ್ಕೊಳ್ಳಿ. ನೀವು ಗೌರಿ ಹಬ್ಬ, ಗಣಪತಿ ಹಬ್ಬಕ್ಕೆ ಅರಿಶಿನ ಕುಂಕುಮಕ್ಕೆ ಬಂದವರಿಗೂ ಸಹ ನಾವು ಚಕ್ಲಿ, ಕೋಡ್ಬಳೆ, ನಿಪ್ಪಿಟ್ಟು ಎಲ್ಲ ಮಾಡಿರ್ತೀವಲ್ಲ, ಅದ್ರ ಜೊತೆಗೆ ಈ ಸ್ವೀಟ್ಗಳನ್ನ, ರವೆ ಉಂಡೆ ಇದನ್ನು ಎಲ್ಲನೂ ಸಹ ಹಾಕ್ಕೊಡ್ಬೋದು ಮುತ್ತೈದೆಯರಿಗೆ ಅಲ್ವಾ? ತುಂಬ ಚೆನ್ನಾಗಿರುತ್ತೆ. ಪ್ರೀತಿಯ ಸ್ನೇಹಿತರೆ, ಕೊಬ್ಬರಿ ಮಿಠಾಯಿ ಮಾಡೋ ವಿಧಾನ ಸಂಪೂರ್ಣವಾಗಿ ತೋರಿಸಿದ್ದೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸಂಪೂರ್ಣ ಪ್ರೋತ್ಸಾಹ ಬೆಂಬಲವನ್ನು ಕೊಡಬೇಕು ಅಂತ ಕೇಳ್ಕೊತೀನಿ. ಮುಂದೆ ಶ್ರೀಕೃಷ್ಣ ಜನ್ಮಾಷ್ಟಮಿ, ಗಣಪತಿ ಹಬ್ಬ ಎಲ್ಲ ಬರ್ತಾ ಇದೆ. ನೀವು ಅರಿಶಿನ ಕುಂಕುಮ ಕೊಡೋರಿಗೆ ಸ್ವೀಟ್ಗಳನ್ನ ಮಾಡ್ಕೋಬೇಕಲ್ಲ, ಅದ್ರ ಜೊತೆಗೆ ನೋಡಿ ಕೊಬ್ಬರಿ ಮಿಠಾಯಿ, ರವೆ ಉಂಡೆ ಎಲ್ಲವನ್ನು ಮಾಡ್ಕೋಬೋದು. ಈ ಥರ ಮಾಡಿ ಮುತ್ತೈದರಿಗೆ ಬಾಗಿನ ಜೊತೆ ನೀವು ಈ ಸ್ವೀಟ್ಸ್ಗಳನ್ನ ಕೊಡ್ಬೋದು. ಬಂದಂಥ ಹೆಣ್ಣು ಮಕ್ಕಳಿಗೆ ಹಬ್ಬಕ್ಕೆ ನೀವು ಇದನ್ನು ಕೊಡ್ಬೋದು. ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ಮರೆಯದೆ ತಿಳಿಸಿ.